ಉತ್ತರ ಕರ್ನಾಟಕ ಭಾಗದಲ್ಲಿ ಮೊದಲ ಬಾರಿಗೆ ಫಿಸಿಯೋಥೆರಪಿ ಸಮ್ಮೇಳನವನ್ನು ಫೆಬ್ರವರಿ 16 ಮತ್ತು 17ರಂದು ಸತ್ತೂರಿನ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಮಧುಲಿಕಾ ಹೊರಟ್ಟಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಹಲವು ವರ್ಷಗಳಿಂದ ಮಂಗಳೂರಿನಲ್ಲಿ ಈ ಒಂದು ಸಮ್ಮೇಳನ ನಡೆಸಲಾಗುತ್ತಿತ್ತು. ಈ ಬಾರಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸಮ್ಮೇಳನ ನಡೆಸಬೇಕೆಂಬ ಉದ್ದೇಶದಿಂದ ವೀರೇಂದ್ರ ಹೆಗ್ಗಡೆ ಕಲಾಕ್ಷೇತ್ರದಲ್ಲಿ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಸ್ಪೀಕರ್ಸಿಗೆ ಇನ್ವೈಟ್ ಮಾಡಿದ್ದೇವೆ. ಅವ್ರು ತಮ್ಮ ತಮ್ಮ ಫೀಲ್ಡ್ನಾಗ they are very renowned personalities in their field, and ಮಕ್ಕಳಿಗೆ ಅದು ಭಾಳ ಬೆನಿಫಿಷರಿ ಅಂತ ಹೇಳಿ ನಾವು ಅವರಿಗೆ ಕರೆದು ಅವ್ರ ಕೇರ್ ತೊಗೋತೀವಿ. ಅವರಿಗೆಲ್ಲ ಹಾಸ್ಪಿಟಾಲಿಟಿ, ನಮ್ಮ ನಾರ್ತ್ ಕರ್ನಾಟಕ ಸ್ಟೈಲ್ ಹಾಸ್ಪಿಟಾಲಿಟಿ ಕೊಡ್ತಿದ್ದೇವೆ. ಅಲಾಂಗ್ ವಿತ್ ಸೈಂಟಿಫಿಕ್ ಸೆಷನ್ಸ್ ನಾವು ಕಲ್ಚರಲ್ ಇವೆಂಟ್ಸು ಇಟ್ಟಿದ್ದೇವೆ, so that everybody is encouraged and motivated to participate in cultural events also. And ನಮ್ಮ ನಾರ್ತ್ ಕರ್ನಾಟಕ ಸ್ಟೈಲ್ ಕ್ವಿಸಿನ್ ಸರ್ವ್ ಮಾಡ್ತೀವಿ. ಸೊ ಇದು ಒಂಥರ ಪ್ಲ್ಯಾಟ್ಫಾರ್ಮ್ ಎಲ್ಲ ಫಿಸಿಯೋಥೆರಪಿಸ್ಟು ಕೂಡಲಿಕ್ಕೆ, ನೆಟ್ವರ್ಕಿಂಗ್, ಕೊಲ್ಯಾಬರೇಷನ್, ಒಬ್ರಿಗೊಬ್ರು ಗುರ್ತ ಮಾಡ್ಕೊಳ್ಳೋದು, ಇದೆಲ್ಲ ಇಂಥ ಕಾನ್ಫರೆನ್ಸಸಲ್ಲಿ ಮಾತ್ರ ಆಗೋದು. ನಾವು ಓದ್ತಿದ್ವಿ ಅಲ್ಲ, ಆವಾಗ ಇಷ್ಟೊಂದು ಕಾನ್ಫರೆನ್ಸಸ್ ಆಗ್ತಿರಲಿಲ್ಲ, ಅಷ್ಟೊಂದು ಎಕ್ಸ್ಪೋಜರ್ ನಮಗಿರಲಿಲ್ಲ. ಇವಾಗ ಇಫ್ತಿ ಸರ್ದು ಲೀಡರ್ಶಿಪ್ಪಲ್ಲಿ ನಮಗೆ ಈ ಥರ ಅವಕಾಶ ಸಿಕ್ಕಿದೆ ಅಂದರೆ ಯಾಕೆ ನಾವು ನಮ್ಮ ಏರಿಯಾದಾಗ ಮಾಡಬಾರ್ದು ಅಂತ ಹೇಳಿ ಇದು ಸರ್ ಆರ್ಗನೈಸಿಂಗ್ ಚೇರ್ಮನ್ನು, ನಾನು ಆರ್ಗನೈಸಿಂಗ್ ಸೆಕ್ರೆಟ್ರಿ, ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡು ದೇವಿದಾಸ್ ಸರ್ ಗುಲ್ಬರ್ಗಾದಿಂದ ಬಂದು ಬಂದು ನಮಗೆಲ್ಲ ಭಾಳ ಹೆಲ್ಪ್ ಮಾಡ್ಯಾರ. ಅದೇ ಥರ ಸೈಂಟಿಫಿಕ್ ಸೆಷನ್ನಿಗೆ ಇನ್ನೊಬ್ಬರಿದ್ದಾರೆ doctor Sudhir. And the main thing is SDM physiotherapy college, ನಾನು ಎಲ್ಲಿ ಓದಿದ್ದೆ ಅಲ್ಲಿ ಪ್ರಿನ್ಸಿಪಲ್ ಇದ್ದಾರೆ ಡಾಕ್ಟರ್ ಸಂಜಯ್ ಪರ್ಮಾರ್ ಅಂತ ಹೇಳಿ. ಅವರು ತಮ್ಮ ಎಂಟೈರ್ ಸ್ಟಾಫ್ ಭಾಳ ಡೆಡಿಕೇಟೆಡ್ಲಿ ಈ ಕಾನ್ಫರೆನ್ಸ್ ಸಲುವಾಗಿ ವರ್ಕ್ ಮಾಡ್ಯಾರ. ಅದು ಸರಳ ಕೆಲಸ ಅಲ್ಲ ಕಾನ್ಫರೆನ್ಸ್ ಮಾಡೋದಂದರೆ. 24 hours round the clock ಎಲ್ಲ ಸೈಂಟಿಫಿಕ್ ಸೆಷನ್ಸ್ ಪ್ಲ್ಯಾನ್ ಮಾಡಬೇಕು. ಹೆಂಗೆ 2 ಡೇಸ್ ಅವರಿಗೆಲ್ಲ activities according to their age group ಎಲ್ಲ ಅವರು ಅಂದರೆ ಯಾವ year, first year, second year, third year, fourth year ಹೆಂಗಿರ್ತಾರೆ ಆ ಥರ ನಾವು ಪ್ಲ್ಯಾನ್ ಮಾಡಬೇಕು ಅವ್ರಿಗೆ ಉಪಯೋಗ ಆಗೋ ಥರ. ಅದು SDM college ನಮಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ. I thank them for that. And also Doctor Iftikhar Ali, who has guided us in this whole event with great experience in conducting conferences.
Tell about cultural competition, chief guest.
Yes, ಅದು ಕಲ್ಚರಲ್ ಕಾಂಪಿಟಿಷನ್ಸ್ ಇಟ್ಟಿದ್ದೇವೆ ನಾವು ಮಕ್ಕಳಿಗೆ ಒಂಥರ ಎಲ್ಲ ಥರದ್ದು ಆಲ್ ರೌಂಡ್ ಆಸ್ಪೆಕ್ಟ್ ನಾವು ಕವರ್ ಮಾಡಬೇಕಂತ ಹೇಳಿ ಸೈಂಟಿಫಿಕ್ ಸೆಷನ್ಸ್ ಆದಮೇಲೆ ನಾವು ಕಲ್ಚರಲ್ ಆ್ಯಕ್ಟಿವಿಟೀಸ್ ಇಟ್ಟಿದ್ದೇವೆ. ಸೊ ನಮ್ಮ ಫಿಸಿಯೋಥೆರಪಿ ಕಾಲೇಜು ಅಲ್ಲಿ ಓದಿದ್ದು ನನ್ನ ಸೀನಿಯರ್ ಸಂದೀಪ್ ರೆಡ್ಡಿ ವಂಗ ಅಂತ ಹೇಳಿ, today he is a film maker. ಅವರು ಫಿಸಿಯೋಥೆರಪಿ ಕಂಪ್ಲೀಟ್ ಮಾಡಿದ್ದಾರೆ SDM ಕಾಲೇಜಲ್ಲಿ. ನಾವು ಅವ್ರಿಗೆ ಅಪ್ರೋಚ್ ಆದ್ವಿ, "Sir, would you like to be our celebrity guest?" ಅಂತ. ಅವರು ಭಾಳ ಖುಷಿಯಿಂದ ಹೇಳಿದರು, "ಅಯ್ಯೋ, ನನಗೆ ನನ್ನ ಕಾಲೇಜಿಗೆ ಬರೋಕ್ಕೆ ಅವಕಾಶ ಮಾಡಿಕೊಡ್ತಿದ್ದೀರಾ, I am more than happy to come" ಅಂತ ಹೇಳಿದರು. ಆ್ಯಂಡ್ ನಮಗೆ we are very happy to say that Sandeep Reddy Vanga sir has already arrived in Hubli and he will be joining us in no time. ಅದಲ್ಲದೆ I would like to thank all of you. ನೀವೆಲ್ಲರೂ ಶಾರ್ಟ್ ನೋಟಿಸಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡಿದ್ರಿ. I really am very grateful to all of you.